5ನೇ ಅಧ್ಯಾಯ ಯೆಶಾಯ 5 ಸಿಕ್ತ. ಯೆಶಾಯನ ಗ್ರಂಥ 5ನೇ ಅಧ್ಯಾಯ 1ನೇ ವಚನದಿಂದ ಕೆಲ ವಚನಗಳು.
ನನ್ನ ಪ್ರಿಯನು ಅವನ ತೋಟವನ್ನು ಕುರಿತ ನನ್ನ ಪ್ರಿಯ ಒಂದು ಗೀತವನ್ನು ನಾನು ಹಾಡುವೆ, ಕೇಳಿರಿ. ಸಾರಥ್ತಾದ ಗುಡ್ಡದ ಮೇಲೆ ನನ್ನ ಪ್ರಿಯನಿಗೆ ದ್ರಾಕ್ಷಿ ತೋಟವಿತ್ತು. ಅವನು ಅದನ್ನು ಅಗತ್ಯ ಮಾಡಿ ಕಲ್ಲುಗಳನ್ನು ತೆಗೆದುಹಾಕಿ ಒಳ್ಳೆ ಒಳ್ಳೆ ದ್ರಾಕ್ಷೆಯ ಸಸಿಗಳನ್ನು ನೆಟ್ಟು ಮಧ್ಯದಲ್ಲಿ ಬುರುಜನ್ನು ಕಟ್ಟಿ ದ್ರಾಕ್ಷೆಯ ತೊಟ್ಟಿಯನ್ನು ಕೊರೆಯಿಸಿ ಮಾಡಿಕೊಂಡು ತೋಟವು ಒಳ್ಳೆಯ ದ್ರಾಕ್ಷೆಯ ಹಣ್ಣನ್ನು ಕೊಡುವುದೆಂದು ಎದುರು ನೋಡುತ್ತಿರಲು ಅದು ಹೊಲಸು ಹಣ್ಣನ್ನು ಬಿಟ್ಟಿತು. ಯೆರೂಸಲೇಮಿನ ನಿವಾಸಿಗಳೇ, ಯೆಹೂದದ ಜನರೇ, ಈಗ ನನಗೂ ನನ್ನ ತೋಟಕ್ಕೂ ನ್ಯಾಯ ತೀರಿಸಿರಿ. ನನ್ನ ತೋಟದಲ್ಲಿ ಹಿಂದೆ ನಾನು ಮಾಡಿದ್ದಕ್ಕಿಂತಲೂ ಇನ್ನೇನು ಮಾಡಬೇಕಾಗಿತ್ತು? ಅದು ಒಳ್ಳೆ ದ್ರಾಕ್ಷಿಯನ್ನು ಕೊಡುವುದೆಂದು ನಾನು ನಿರೀಕ್ಷಿಸುತ್ತಿರಲು ಏಕೆ ಹೊಲಸು ಹಣ್ಣನ್ನು ಬಿಟ್ಟಿತು? ನನ್ನ ತೋಟವನ್ನು ಏನು ಮಾಡುವೆನು? ಈಗ ನಿಮಗೆ ತಿಳಿಸುವೆನು, ಕೇಳಿರಿ. ಅದರ ಬೇಲಿಯನ್ನು ಕೀಳುವೆನು, ದನವು ಅದನ್ನು ಮೊಯ್ದು ಬಿಡುವುದು. ಅದರ ಗೋಡೆಯನ್ನು ಕೆಳಗೆ ಹಾಕುವೆನು, ಅದು ತುಳಿದಾಟಕ್ಕೆ ಈಡಾಗುವುದು. ಅದನ್ನು ಹಾಳು ಮಾಡುವೆನು, ಯಾರು ಕುಡಿ ಕತ್ತರಿಸಿ ಅಗತ್ಯ ಮಾಡುವುದಿಲ್ಲ. ಅದರಲ್ಲಿ ಮುಳ್ಳು ಗಿಳ್ಳು ಬೆಳೆದು ಹೋಗುವವು ಮತ್ತು ಅದರ ಮೇಲೆ ಮಳೆ ಸುರಿಸಬಾರದೆಂದು ಮೇಘಗಳಿಗೆ ಅಪ್ಪಣೆ ಮಾಡುವೆನು. ಸೇನಾಧೀಶ್ವರನಾದ ಯೆಹೋವನ ದ್ರಾಕ್ಷಿ ತೋಟವು ಇಸ್ರಾಯೇಲರ ಮನೆತನ, ಯೆಹೂದದ ಜನವು ಆತನ ಇಷ್ಟದ ಗಿಡವೇ. ಆತನು ನ್ಯಾಯವನ್ನು ನಿರೀಕ್ಷಿಸಿದಾಗ ಆಹಾ, ಸಿಕ್ಕಿತು ನರಹತ್ಯವೇ. ಧರ್ಮವನ್ನು ಎದುರು ನೋಡಿದಾಗ ಆಹಾ, ದೊರಕಿತು ಅರಚಾಟವೇ.
ಅಷ್ಟೇ ಸಾಕು. ಬಂದ್ ಮಾಡೋದು ಮೈಕ್. ಬಟನ್. ಹಾಲೆಲೂಯ. ದೇವರ ಪ್ರಿಯ ಜನರೇ, ನಾವು ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ 5ನೇ ಅಧ್ಯಾಯ 1ನೇ ವಚನದಿಂದ ಕೆಲವು ವಚನಗಳನ್ನು ಓದಿಕೊಂಡಾಗ ಅದರಲ್ಲಿ ನಮಗೆ ತಿಳಿಸಿಕೊಡಿಸುವುದೇನೆಂದರೆ, ನಾವು ಯಾಕಂದರೆ ಅರ್ಥವಾಗದಂತ ಮಕ್ಕಳಾಗಿದ್ದೇವೆ. ಅದಕ್ಕೋಸ್ಕರ ನನ್ನ ಪ್ರಿಯನು ಅವನ ತೋಟವನ್ನು ಕುರಿತು ನನ್ನ ಪ್ರಿಯನ ಒಂದು ಗೀತವನ್ನು ನಾನು ಹಾಡುವೆ, ಕೇಳಿರಿ ಅಂತ. ಸಾರವತಾರದ ಗುಡ್ಡದ ಮೇಲೆ ನನ್ನ ಪ್ರಿಯನಿಗೆ ದ್ರಾಕ್ಷಿಯ ತೋಟವಿತ್ತು. ಅವನು ಅದನ್ನು ಅಗತ್ಯ ಮಾಡಿ ಕಲ್ಲುಗಳನ್ನು ತೆಗೆದು ಹಾಕಿ ಒಳ್ಳೊಳ್ಳೆ ದ್ರಾಕ್ಷಿಯ ಸಸಿಗಳನ್ನು ನೆಟ್ಟು ಮಧ್ಯದಲ್ಲಿ ಬುರುಜನ್ನು ಕಟ್ಟಿ ದ್ರಾಕ್ಷಿಯ ತೊಟ್ಟಿಯನ್ನು ಕೊರೆಯಿಸಿ ಮಾಡಿಕೊಂಡು ತೋಟವು ಒಳ್ಳೆ ದ್ರಾಕ್ಷಿಯ ಹಣ್ಣನ್ನು ಕೊಡುವುದೆಂದು ಎದುರು ನೋಡುತ್ತಿರಲು ಅದು ಹೊಲಸು ಹಣ್ಣನ್ನು ಬಿಟ್ಟಿತು. ಯೆರೂಸಲೇಮಿನ ನಿವಾಸಿಗಳೇ, ಯೆಹೂದದ ಜನರೇ, ಈಗ ನನಗೂ ನನ್ನ ತೋಟಕ್ಕೂ ನ್ಯಾಯ ತೀರಿಸಿರಿ. ನನ್ನ ತೋಟದಲ್ಲಿ ಹಿಂದೆ ನಾನು ಮಾಡಿದಕ್ಕಿಂತಲೂ ಇನ್ನೇನು ಮಾಡಬೇಕಾಯಿತು ಅಂದನು. ಒಳ್ಳೆ ದ್ರಾಕ್ಷಿಯನ್ನು ಕೊಡುವುದೆಂದು ನಾನು ನಿರೀಕ್ಷಿಸುತ್ತಿರಲು ಏಕೆ ಹೊಲಸು ಹಣ್ಣನ್ನು ಬಿಟ್ಟಿತು? ಅಂದರೆ ಇದರ ಅರ್ಥ ಏನಂದ್ರೆ, ನಾವು ಒಳ್ಳೇದು ಆಗ್ತದ, ಒಳ್ಳೇದು ನಾವು ಇದು ಮಾಡಿದ್ರೆ ಒಳ್ಳೇದಾಗ್ತದ ಅಂತೇಳಿ ನಾವು ದೇವರ ಮೇಲೆ ನಂಬಿಕೆ ಇಟ್ಟು ನಾವು ಮಾಡಿದ್ದಾಗ ನಮಗೆ ಒಳ್ಳೆ ಪ್ರತಿಫಲವನ್ನು ಸಿಗುವುದು. Hallelujah, hallelujah. ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಒಳ್ಳೆ ಅದ್ಭುತ ಕಾರ್ಯವನ್ನು ಮಾಡಿದರೆ ನಾವು ಯಾವತ್ತೂ ಮುಚ್ಚಾಕಬಾರ್ದು. ಅದಕ್ಕೆ ಯಾವತ್ತೂ ನಮ್ಮ ಮನಸ್ಸಲ್ಲೇ ಇಟ್ಕೊಂಡು ಬರಬಾರ್ದು. ಯಾಕಂದ್ರೆ ಒಂದು ಸಣ್ಣ ಸಾಕ್ಷಿ ಆದರೂ ಅದು ದೊಡ್ಡದನ್ನಾಗಿ ಮಾರ್ಪಡುವುದಾಗಿದೆ. ಅದಕ್ಕೋಸ್ಕರ ದೇವರು ನಮ್ಮ ಒಂದು ದ್ರಾಕ್ಷಿ ಹಣ್ಣಿನ ತೋಟದ ಬಗ್ಗೆ ನಮಗೆ ತೋರಿಸಿಕೊಟ್ಟಿದ್ದಾನೆ. ನಮಗೆ ದ್ರಾಕ್ಷಿ ಹಣ್ಣಿನ ತೋಟಕ್ಕೆ ಹೋಲಿಸಿದ್ದಾನೆ. ಅದು ಹೊಲ ಒಳ್ಳೆ ಫಲ ಕೊಡಬಹುದು ಅಂತೇಳಿ ಎಲ್ಲ ಕಲ್ಲು ಅದು ತೆಗೆದು ಸಾಫ್ ಮಾಡಿ ದ್ರಾಕ್ಷಿ ಗಿಡಗಳನ್ನು ಹಚ್ಚಿ ಅದಕ್ಕೆ ಬೆಳೆಸ್ತಾನೆ. ಯಾರು? ದೇವರು. ನಾವು ಒಳ್ಳೆ ಮರಗಳಾಗಿ ಬೆಳಿತೀವಿ ಅಂತೇಳಿ ನಮಗೆ ದೇವರು ಬೆಳೆಸಿದನು. ನಾವು ಮುಂದೆ ಪಾಪ ಮಾಡ್ಕೊತಾ, ಕೆಟ್ಟದನ್ನು, ವ್ಯಭಿಚಾರಗಳನ್ನು ಮಾಡುತ್ತಾ, ನಮ್ಮ ಬಾಯಿಂದ ಹೊಲಸು ಮಾತುಗಳನ್ನು ಆಡುತ್ತಾ, ಜನರ ನಿಂದೆಗಳನ್ನು ಆಡುತ್ತಾ, ಮತ್ತೊಬ್ಬರು ಬೇರೆಯವರು ಹಿಂಗ್ ಮಾಡ್ತಾವ್ರೆ, ಹಾಂಗ್ ಮಾಡ್ತಾವ್ರೆ, ಅವ್ರು ಹಂಗ ಇವ್ರು ಹಿಂಗ, ಬರೀ ಇವೇ ಯೋಚನೆಗಳು ನಮ್ಮ ತಲೆಯಲ್ಲಿ. ಅದಕ್ಕೋಸ್ಕರ ದೇವರು ಏನ್ ಮಾಡಿದ್ದಾನೆ, ನಮಗೆ ಒಂದು ದ್ರಾಕ್ಷಿಯ ತೋಟ ಇವತ್ತು ನಮಗೆ ತೋರಿಸ್ಕೊಟ್ಟಿದ್ದು ದ್ರಾಕ್ಷಿಯ ತೋಟದ ರೂಪವಾಗಿ ನಮ್ಮನ್ನು ಮಾಡಿದ್ದಾನೆ. ಅದಕ್ಕೋಸ್ಕರ ನಾವು ತಿಳಿದುಕೊಳ್ಳುವುದು ಏನೆಂದರೆ, ಇವತ್ತು ಈ ಒಂದು ದ್ರಾಕ್ಷಿ ತೋಟವು ಅದು ಹಣ್ಣು ಒಳ್ಳೆ ಫಲ ಕೊಡುವುದಂತೇಳಿ ಆ ತೋಟಕ್ಕೆ ಗಿಡಗಳನ್ನು ಹಚ್ಚಿ, ಕಲ್ಲುಗಳನ್ನು ತೆಗೆದು, ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ, ಅದಕ್ಕೆ ನೀರನ್ನು ಹಾಕಿ ಒಳ್ಳೆ ಫಲ ಕೊಡುವ ದ್ರಾಕ್ಷಿಯ ಬಳ್ಳಿ ಅಂತೇಳಿ ಆತನು ಬೆಳೆಸಿದನು. ಅದಕ್ಕೆ ನಾವು ಯಾವ ಫಲ ಕೊಡುವವರಾಗಿದ್ದೀವಿ? ಯಾವ ಫಲವನ್ನು ಕೊಡುವವರಾಗಿದ್ದೀವಿ? ಒಳ್ಳೆ ದ್ರಾಕ್ಷಿ ಹಣ್ಣನ್ನು ಕೊಡುವಂತೆಂದು ಎದುರು ನೋಡುತ್ತಿರಲು ಅದು ಹೊಲಸು ಹಣ್ಣನ್ನು ಬಿಟ್ಟಿತು. ಆಮೇನ್. Hallelujah, hallelujah. ಏನ್ ಹೇಳ್ತಿದ್ದಾರೆ? ಒಳ್ಳೆ ಹಣ್ಣು, ಇದು ಒಳ್ಳೆ ಮಕ್ಕಳು, ಇವರು ಅವ್ರ ಜೀವಿತದಲ್ಲಿ ಒಳ್ಳೆ ಕಾರ್ಯವನ್ನು ಮಾಡಬೇಕಂತೇಳಿ ದೇವರು ನಮ್ಮ ಹತ್ರ ಬಂದಾಗ ನಾವು ಹ್ಯಾಂಗ ಹ್ಯಾಂಗ ದೂರ ಹೋಗ್ತೀವೋ ಹಂಗ ಹಂಗ ದೇವರು ನಮ್ಮ ಹತ್ರ ಬರ್ತಾನೆ ಇರ್ತಾನೆ. ಇವ ಕೆಟ್ಟ ದಾರಿಗೆ ನಡೆದಾನೆ, ಇವನಿಗೆ ಒಳ್ಳೆ ಮಾರ್ಗಕ್ಕೆ ಒಯ್ಬೇಕು. ಇವ ಕೆಟ್ಟ ಪಾಪವನ್ನು ಮಾಡ್ತಿದ್ದಾನೆ, ಇವನಿಗೆ ಪಾಪದಿಂದ ಬಿಡುಗಡೆ ಮಾಡಬೇಕು. ಇವನು ಕೆಟ್ಟದೇ ಬಯಸ್ತಾನೆ, ಅವನಿಗೆ ಕೆಟ್ಟದನ್ನು ಬಯಸೋದನ್ನು ಬಿಡಿಸಬೇಕಂತೇಳಿ ಅವನು ಹಿಂದೆ ಹೋದಾಗ ಅವನು ಅದೇ ಹೆಚ್ಚೆಚ್ಚಾಗಿ ಮಾಡ್ತಾ ಹೋಗ್ತಿರ್ತಾನೆ. ಅದಕ್ಕೆ ದೇವರು ನಮ್ಮಿಂದ ಬರುವಾಗ ನಮಗೊಂದು ಸರಿ ನಮಗೆ ಒಳ್ಳೆ ಮಾರ್ಗವನ್ನು ತೋರಿಸಿದಾಗ ನಾವು ಅದೇ ಮಾರ್ಗದಲ್ಲಿ ನಡಿಬೇಕು. ನಾವು ಕ್ರೈಸ್ತರಾದವರು, ನಾವು ಕ್ರೈಸ್ತರ ವಿಷಯವಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವು ಕ್ರೈಸ್ತರಿಗಾಗಿ ಹುಟ್ಟಿದವರು, ನಾವು ಕ್ರೈಸ್ತರಿಗಾಗಿ ಸಾಯುವವರು, ಅವನಿಗೋಸ್ಕರ ನಾವು ಇರುವವರೆಗೂ ಅವನಿಗೋಸ್ಕರ, ಸಾಯುವುದಾದರೂ ಅವನಿಗೋಸ್ಕರ ಅಂತೇಳಿ. ಆತನು ಯಾವ್ಯಾವ ಈ ವಾಕ್ಯ ಬೈಬಲ್ನಲ್ಲಿ, ಈ ಒಂದು ಯೆಶಾಯ ಗ್ರಂಥದಲ್ಲಿ, ಯೆಶಾಯನ ಪ್ರವಾದನೆ ಗ್ರಂಥ 5ನೇ ಅಧ್ಯಾಯದಲ್ಲಿ ಬರೆದಂತ ಒಂದು ಹೊಲಸು ಹಣ್ಣು, ಇದು ಒಳ್ಳೆ ಹಣ್ಣು ಕೊಡುವುದೆಂತೇಳಿ ಆತನು ನಮ್ಮನ್ನು ಗಿಡವನ್ನಾಗಿ ಮಾರ್ಪಡಿಸಿದ್ದಾನೆ. ಅದಕ್ಕೋಸ್ಕರ ಈ ವಾಕ್ಯದ ಗೂಢಾರ್ಥವೇನೆಂದರೆ, ಅದು ಒಂದು ದ್ರಾಕ್ಷಿ ಹಣ್ಣು ಒಳ್ಳೆ ಫಲ ಕೊಡುವುದು ಅಂತೇಳಿ ಆ ಹೊಲಕ್ಕೆ ದ್ರಾಕ್ಷಿ ಬೀಜವನ್ನು ಹಚ್ಚಿದಾಗ ಅದು ಒಳ್ಳೆ ಮರವನ್ನಾಗಿ ಅದು ಒಳ್ಳೆ ಫಲವನ್ನು ಕೊಡಲಿಲ್ಲ, ಅದು ಹೊಲಸ ಹಣ್ಣನ್ನು ಕೊಡ್ತು. ಯಾಕಂದ್ರೆ ನಾವು ಕ್ರೈಸ್ತರ ಕುಟುಂಬದಲ್ಲಿ ಹುಟ್ಟಿದವರಾಗಿದ್ದೇವೆ.
ನಮ್ಮ ಜೀವಿತದಲ್ಲಿ ಎಲ್ಲ ಒಳ್ಳೆ ಕಾರ್ಯವನ್ನೇ ಮಾಡ್ತಿದ್ದಾನೆ ದೇವರು. ನಾವು ಕೆಟ್ಟದ್ದು ಬಹಳ ಮಾಡ್ತೀವಿ, ಆದರೂ ದೇವರು ನಮ್ಮ ಕೈ ಬಿಡ್ತಾ ಇಲ್ಲ. ಅದಕ್ಕೆ ದೇವರ ಪ್ರಿಯ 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 ಮಗನೇ ಮಗಳೇ, ತಿಳಿದುಕೊಳ್ಳ್ರಿ, ಒಂದು ಸಾರಿ ನಮಗೋಸ್ಕರ ಆತನು ಏನೇನು ಕಷ್ಟಗಳನ್ನು ಪಟ್ಟನು, ನಮಗೋಸ್ಕರ ಯಾತಕ್ಕೋಸ್ಕರ ರಕ್ತವನ್ನು ಸುರಿದನು, ಯಾತಕ್ಕೋಸ್ಕರ ಹೂಣಲ್ಪಟ್ಟನು, ಯಾತಕ್ಕೋಸ್ಕರ ಮೂರನೇ ದಿವಸ ಎದ್ದು ಬಂದನು, ಅದು ಒಂದು ಸಲ ನಾವು ಅದು ಒಂದು ಜ್ಞಾಪಕ ತೆಗೆದುಕೊಳ್ಳೋಣ. ಕ್ರಿಸ್ತನು ನಮಗೋಸ್ಕರ ಪ್ರಾಣವನ್ನೇ ಯಾಕೆ ತ್ಯಾಗ ಮಾಡಿದನು? ನಾವು ಏನಿದ್ದೀವಿ ಅಂತೇಳಿ ಪ್ರಾಣವನ್ನೇ ತ್ಯಾಗ ಮಾಡಿದನು. ನಾವು ಒಳ್ಳೆಯವರಾ? ನಾವು ಕೆಟ್ಟದೇ ಮಾಡೋರು. ಆದರೂ ಕೂಡ ಈ ಮಕ್ಕಳು ಒಳ್ಳೆ ಮಾರ್ಗದಲ್ಲಿ ನಡೆಯಲಿ, ಒಳ್ಳೆ ನನ್ನ ಚಿತ್ತದ ಪ್ರಕಾರ ನೆರವೇರುವಂತೆ ಈ ಮಕ್ಕಳು ನನ್ನ ಚಿತ್ತದಲ್ಲಿ ನಡೆಯಲಿ, ಒಂದು ವಾಕ್ಯದ ಮುಖಾಂತರ ವಾಕ್ಯದ ಗುಣಾರ್ಥಗಳನ್ನು ಅರ್ಥ ಮಾಡಿಕೊಂಡು ವಾಕ್ಯದಂತೆ ನಡೆದುಕೊಳ್ಳಲಿ ಅಂತ ಹೇಳಿ ಆತನು ನಮಗೋಸ್ಕರ, ನಿಮಗೋಸ್ಕರ, ಎಲ್ಲರಿಗೋಸ್ಕರ ಆತನು ಕಲ್ವಾರಿ ಕ್ರೂಜೆಯ ಮೇಲೆ ಆತನ ರಕ್ತವನ್ನು ಸುರಿಸಿದನು ನಮ್ಮ ನಿಮ್ಮ ಪಾಪಗಳಿಗೋಸ್ಕರ. ಯಾಕಂದ್ರೆ ನಾವು ಪಾಪಿಗಳು, ನಾವು ತಾಯಿ ಗರ್ಭದಲ್ಲೇ ಪಾಪಿಗಳು, ನಾವು ಹುಟ್ಟುತ್ತಾ ಪಾಪಿಗಳೇ, ಹುಟ್ಟು ಬೆಳೀತಾ ಪಾಪಿಗಳೇ. ಅದಕ್ಕೋಸ್ಕರ ನಾವು ಬೆಳೀತಾ ಪಾಪಿಗಳಾಗಬಾರ್ದು, ಒಳ್ಳೆ ಕ್ರಿಸ್ತನ ಮಕ್ಕಳಾಗುವಂತೆ ನಾವು ಆತನಲ್ಲಿ ಆತನನ್ನು ಅಂಗೀಕರಿಸಿಕೊಂಡು, ಆತನನ್ನು ಅರಿತುಕೊಂಡು ಆತನ ಮಾರ್ಗದಲ್ಲಿ ನಡೆಯುವಂತ ಮಕ್ಕಳಾಗಿರಬೇಕು. ಅನೇಕರು ಎಲ್ಲ ತಿಳಿದು ವ್ಯಭಿಚಾರವನ್ನು ಮಾಡ್ತಾರೆ, ಅನೇಕರು ಎಲ್ಲವನ್ನು ತಿಳಿದುಕೊಂಡು ಪಾಪವನ್ನು ಮಾಡ್ತಾರೆ. ಎಲ್ಲವೂ ಅಲ್ಲ, ಎಲ್ಲದರ ಬಗ್ಗೆ ಅರ್ಥ ಮಾಡಿಕೊಂಡು ಕೆಟ್ಟದನ್ನೇ ಯೋಚನೆ ಮಾಡ್ತಾರೆ. ನಮ್ಮ ದೇವರು ಕೆಟ್ಟದ ಯೋಚನೆ ಮಾಡುವನಲ್ಲ.